ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಬೇಕು.
ಜಯಶ್ರೀ ರಾವ್, ಇಲ್ಲಿ SBI ಕಾಲೋನಿಯಿಂದ ಬಂದಿದ್ದೀನಿ.
ಹಾಂ, ಜಯಶ್ರೀ ರಾವ್, ಓಕೆ.
ಹಾಂ,
ಇಲ್ಲಿ bank colony, bank.
SBI colony, bank colony.
ಹಾಂ ಹಾಂ. ಈಗ ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ? ಇದರಲ್ಲಿ ಪಂಚೀಕರಣ ಸೃಷ್ಟಿ ಪ್ರಕರಣ, ಈ ಒಂದು ಇದರಲ್ಲಿ ತಮಗೆ ಪ್ರಶ್ನೆಗಳು.
ಹ್ಞೂ.
ಮೊದಲನೇ ಪ್ರಶ್ನೆ ತಮಗೆ, ಲಯಕಾಲದಲ್ಲಿ ನಾರಾಯಣನಿಗೆ ಭೋಜನಕ್ಕಾಗಿ ಅಡಿಗೆಯನ್ನು ಯಾರು ಮಾಡುತ್ತಾರೆ?
ಶ್ರೀದೇವಿ.
ಜೋರಾಗಿ.
ಶ್ರೀದೇವಿ.
ಸರಿಯಾದ ಉತ್ತರ. ಲಯಕಾಲದಲ್ಲಿ ಅಲ್ವಾ? ಹಾಂ, ಓಕೆ.
ಲಯಕಾಲದಲ್ಲಿ.
ಇನ್ನು ಎರಡನೇ ಪ್ರಶ್ನೆ ತಮಗೆ, ಭೂಲೋಕದ ಕೆಳಗೆ ಸ್ಥಿತವಾಗಿರುವ ಏಳು ಗುಹಾಲೋಕಗಳನ್ನು ಹೆಸರಿಸಿರಿ.
ಅತಳ, ವಿತಳ, ಸುತಳ, ಪಾತಾಳ, ರಸಾತಳ.
ಹಾಂ ಹಾಂ, ಹಿಂಗೆ ಬೆರಳು ಹಾಕೊಂಡು ಹೇಳ್ರಿ.
ಅತಳ, ವಿತಳ, ಸುತಳ, ರಸಾತಳ, ಪಾತಾಳ.
ಹಾಂ ಹಾಂ, ಇನ್ನೊಂದು ಬಿಟ್ರಿ ಅದಕ್ಕೆ.
ಇನ್ನೊಂದು
ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ ಮತ್ತು ಪಾತಾಳ ಅಲ್ವಾ?
ಸುತಳ, ತಳಾತಳ, ಹಾಂ, ಮಹಾತಳ, ಪಾತಾಳ. ಹ್ಞೂ, 7.
ಒಟ್ಟಿನಲ್ಲಿ 7 ಗುಹಾಲೋಕಗಳು ಅಂತ ಇದಕ್ಕೆ ಹೇಳ್ತಾರೆ. ಸರಿಯಾದ ಉತ್ತರ. ಯಾಕಂದ್ರೆ ಹೇಳುವಾಗ ನಾವು ಯಾಕೆ ಬೆರಳುಗಳನ್ನು ಹಾಕೋಬೇಕು ಅಂದರೆ, ಈ ನೋಡ್ರಿ ಕೌಂಟಿಗೆ ಎಷ್ಟು ಹೇಳಿದ್ವಿ ಅನ್ನೋದು ಗೊತ್ತಾಗ್ಬೇಕಲ್ವಾ?
ಕರೆಕ್ಟ್.
ಏಳಿದೆ ಅಲ್ಲ ಇದರಲ್ಲಿ ಏಳು ಸರಿಯಾಗಿ ಬರಬೇಕು ಅಂತಂದರೆ ಏನಂದರೆ ಅದು ಎಲ್ಲ ಪ್ರಾಸ ಹೊಂದೋಂಗೆ ಇವೆ, ಪ್ರಾಬ್ಲಮ್ ಏನಿಲ್ಲ ಅಲ್ವಾ? ಚೆನ್ನಾಗಿದೆ ಅಲ್ವಾ? ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ ಮತ್ತು ಪಾತಾಳ.
ಪಾತಾಳ.
ಓಕೆ. ಇನ್ನು ಮೂರನೇ ಪ್ರಶ್ನೆ ತಮಗೆ, ಜಗದ್ ವ್ಯಾಪಾರಕ್ಕಾಗಿ ಬ್ರಹ್ಮಾಂಡಾವರಕ ಜಗದ್ ವ್ಯಾಪಾರಕ್ಕಾಗಿ ಬ್ರಹ್ಮಾಂಡಾವರಕ ತತ್ವಗಳ ಅಸಂಖ್ಯ ಪರಮಾಣುಗಳನ್ನು ತೆಗೆದುಕೊಂಡು ಏನು ಮಾಡಲಾಗುತ್ತದೆ?
ಅದನ್ನು ವಿಭಜಿಸಿ ಮತ್ತು ಎಲ್ಲ ವಿಭಾಗಗಳು ಮಾಡಿ ಲಯ ಮಾಡುತ್ತಾರೆ.
ಹಾಂ ಹಾಂ ಹಾಂ, ಅದನ್ನು ಇನ್ನೂ ಸ್ವಲ್ಪ ಸರಿಯಾಗಿ ಹೇಳಿ.
ವಿಭಜಿಸಿ ವಿಭಾಗ ಮಾಡುತ್ತಾರೆ
ವಿಭಾಗ ಅನ್ನೋಕ್ಕಿಂತ ಬೇರೆ ಇದೆ ನೋಡಿ, ಏನು ಹೇಳಿ? ಅವುಗಳನ್ನು ವಿವಿಧ ರೀತಿಯಲ್ಲಿ ಏನು ಮಾಡ್ತಾರೆ?
ವಿವಿಧ ರೀತಿಯಲ್ಲಿ. ಹಾಂ,
ವಿವಿಧ ಪ್ರಮಾಣಗಳಲ್ಲಿ ವಿಭಾಗ ಮಾಡೋದಿಲ್ಲ, ಇಲ್ಲಿ ಮಿಶ್ರಣ ಮಾಡ್ತಾರೆ ಅಲ್ವಾ?
ವಿಭಾಗಿಸಿ.
ಮಿಶ್ರಣ ಮಾಡಲಾಗುತ್ತದೆ.
ಹ್ಞೂ,
ಅವುಗಳನ್ನು ವಿವಿಧ ರೀತಿಯಲ್ಲಿ ವಿವಿಧ ಪ್ರಮಾಣಗಳಲ್ಲಿ ಮಿಶ್ರಣವನ್ನು ಮಾಡ್ತಾರೆ.
ಮಿಶ್ರಣ ಮಾಡಿ. ಹ್ಞೂ,
ಅದನ್ನು ನನ್ನ ಕೈಲಿ ಹೇಳಿಸ್ಬೇಕು ಅಂತ ನೀವು ಕಾಯ್ತಿದ್ರಿ ಅಷ್ಟೇ ಅಲ್ವಾ? ಹಾಂ, ಸರಿಯಾದ ಉತ್ತರ.
ಸತ್ವರಜ ತಮ ಎಂಬ ಮೂರು ಗುಣಗಳು ಪರಬ್ರಹ್ಮನಂತೆ ಅನದಿಯಿಂದ ಇರುವವು. ಸತ್ವರಜ ತಮ ಎಂಬ ಮೂರು ಗುಣಗಳು ಪರಬ್ರಹ್ಮನಂತೆ ಅನದಿಯಿಂದ ಇರುವವು. ಜೀವಕೋಟಿ ಸೃಷ್ಟಿಗಾಗಿ ಕಾಯುತ್ತಿರುವವು. ಪಂಚಭೌತಿಕ ದೇಹ ತೊಡಲು ಸಮಯ ಸೂಕ್ತವು. ತ್ರಿಧಾಮ ಹೊಂದುವ ತಮಸು ಹೊಂದುವ ಜೀವರಾಶಿಗೆ ಶ್ರೀಹರಿಯ ನಾಯಕ. ಆನಂದ ತೀರ್ಥರನ್ನು ಭಜಿಸಿರೋ, ಮುಖ್ಯ ಪ್ರಾಣರನ್ನು ನೆನೆಯಿರೋ. ಹರಿಯ ಸೃಷ್ಟಿ ಬ್ರಹ್ಮಾಂಡವು ಸತ್ಯ ಸತ್ಯವೆಂದು ಸಾರಿದ, ಸತ್ಯ ಸತ್ಯವೆಂದು ಸಾರಿದ. ಇಲ್ಲಿ ಏನು ಮಾಡ್ತಾರೆ, ಇದನ್ನು ಎಲ್ಲ ಗುಣಗಳನ್ನು ಮಿಶ್ರಣ ಮಾಡೋದಿಲ್ಲಿ ಅಲ್ವಾ?
ಹ್ಞೂ ಹ್ಞೂ
ಮಿಶ್ರಣ ಮಾಡಿ ಇದನ್ನು ಏನಂತಾರೆ ಅದನ್ನು. ಈಗ ಇನ್ನೊಂದ್ಸಲಿ ಪ್ರಶ್ನೆ ಉತ್ತರ ಹೇಳ್ಬಿಡೋಣ, ಕೇಳೋರಿಗೆ ಸರಿಯಾಗಿ ಗೊತ್ತಾಗತ್ತೆ. ಓಕೆ. ಜಗದ್ ವ್ಯಾಪಾರಕ್ಕಾಗಿ ಬ್ರಹ್ಮಾಂಡಾವರಕ ತತ್ವಗಳ ಅಸಂಖ್ಯ ಪರಮಾಣುಗಳನ್ನು ತೆಗೆದುಕೊಂಡು ಏನು ಮಾಡಲಾಗುತ್ತದೆ ಅಂತ ಕೇಳಿದ್ರೆ, ಅವುಗಳನ್ನು ವಿವಿಧ ರೀತಿಯಲ್ಲಿ ವಿವಿಧ ಪ್ರಮಾಣಗಳಲ್ಲಿ ಮಿಶ್ರಣ ಮಾಡಲಾಗುತ್ತದೆ.
ಮಿಶ್ರಣ ಮಾಡಿ
ಅಂದರೆ ಇವು ಅನಾದಿ ಕಾಲದಿಂದ ಇವೆ.
ಇವೆ. ಅದು ಆವರಕ ಇದ್ರ ಮೇಲೆ ಬರಬೇಕು.
ಪರಮಾತ್ಮ ಅನಾದಿ ಕಾಲದಿಂದ ಇದ್ದಾನೆ, ಜೀವರುಗಳು ಅನಾದಿ ಕಾಲದಿಂದ ಇದ್ದಾರೆ ಅಲ್ವಾ?
ಹಾಂ.
ಅದನ್ನು ಏನಂತಂದ್ರೆ ಅದನ್ನು ನಾವು ಸೃಷ್ಟಿಗೆ ತರ್ತಾನೆ. ಸೃಷ್ಟಿಗೆ ತಂದ ಮೇಲೆ ನಮಗೆ ಸಾಧನೆಯನ್ನು ಮಾಡಲಿಕ್ಕೆ ಬಿಡ್ತಾನೆ.
ಹ್ಞೂ.
ಈ ರೀತಿ ಒಂದು ನಡೀತಾ ಇರುತ್ತೆ ಜಗದ್ ವ್ಯಾಪಾರ. ಇನ್ನು ನಾಲ್ಕನೇ ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೀನಿ. ಆಕಾಶಭೂತಕ್ಕೆ ಇರುವ ವರ್ಣ ಯಾವುದು?
ಕಪ್ಪು.
ಕಪ್ಪು ವರ್ಣ.
ಕಪ್ಪು ವರ್ಣ.
ಕಪ್ಪು ಎನ್ನಲಿ ಬೇಡವೋ ರಂಗಯ್ಯನ ಅಲ್ವಾ? ಆ ರೀತಿ ಕಪ್ಪು ಇದು ಏನು ವರ್ಣ. ಇನ್ನು ಐದನೇ ಪ್ರಶ್ನೆ, ಕೊನೆಯ ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೀನಿ.
ಹ್ಞೂ.
ಚಕ್ಷು ಇಂದ್ರಿಯದ ಲಯ ತೇಜದ ಮನೆಯಲ್ಲಿ ವಿವರಿಸಿರಿ. ಚಕ್ಷು ಇಂದ್ರಿಯದ ಲಯ ಅದನ್ನು ತೇಜದ ಮನೆಯಲ್ಲಿ ವಿವರಣೆಯನ್ನು ಮಾಡಬೇಕು.
ಅಂದರೆ ತೇಜ ಸ್ವಾಂಶುವಾದ ಅದು.
ಹಾಂ ಹಾಂ ಹೇಳ್ಬಿಡ್ಲ ನಾನು? ಬೇಡ, ಹೇಳಿ ಹೇಳಿ ಹೇಳಿ.
ಅದನ್ನು ಎಲ್ಲ ಮುಗಿಸಿ ಇದು ಮಾಡಿಬಿಟ್ಟು ಏನು ಮಾಡ್ತಾರೆ ಅವರು?
ಹಾಂ, ಅದು ಇರುತ್ತೆ ಮನಸ್ಸಿನಲ್ಲಿ, ಹೇಗೆ ಹೇಳಬೇಕು ನಿಮಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ? ಹೇಳಿ, ಪರವಾಗಿಲ್ಲ, ನಿಧಾನಕ್ಕೆ ಹೇಳಿ.
ತೇಜ ಲಯ ಹೊಂದುತ್ತೆ ಅದು ಚಕ್ಷು.
ಹಾಂ ಹಾಂ
ಇದನ್ನು ತೇಜೋಮಯವಾದ ಇದು ಹೋದ್ಮೇಲೆ ಚಕ್ಷು ಕಣ್ಣು ಅದು ಲಯ ಆಗೋಗುತ್ತೆ.
ಹ್ಞೂ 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 ಹೌದು.
ತೇಜ ಕಳ್ಕೊಳ್ಳುತ್ತೆ, ಅದ್ರ ಕಳೆ ಕಳ್ಕೊಂಡ್ಬಿಡುತ್ತೆ.
ಎಲ್ಲಿ ಲಯ ಹೊಂದುತ್ತದು?
ಅದು ಶ್ರೀಹರಿಯಲ್ಲ.
ಇಲ್ಲಿ ಏನು ಹೇಳಿದ್ರು? ತೇಜದ ಸ್ವಾಂಶವಾದ ಚಕ್ಷು ಇಂದ್ರಿಯದಲ್ಲಿದ್ದಂಥ ಅಗ್ನಿ ತೇಜವು ತನ್ನಲ್ಲೇ ತಾನು ಲಯ ಹೊಂದಿಬಿಡ್ತದೆ ಅಲ್ವಾ?
ಹ್ಞೂ, ಅಗ್ನಿ ತೇಜ. ಹಾಂ ಹಾಂ. ಹ್ಞೂ,
ತನ್ನಲ್ಲೇ ತಾನು ಲಯ ಹೊಂದುತ್ತದೆ ಅಂತ ಇಲ್ಲಿ ಹೇಳಿದರು.
ಒಂದು
ಆಮೇಲೆ ಕೊನೆಯಲ್ಲಿ ಏನು ಹೇಳಬೇಕಿಲ್ಲಿ? ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ಹಯಗ್ರೀವಾಯ ನಮಃ ಅಂದರೆ ಇಷ್ಟ ಅಂದರೆ ದೊಡ್ಡ ಪುಣ್ಯವನ್ನು ಲಕ್ಷ್ಮೀ ಹಯಗ್ರೀವಾಯ ನಮಃ ಅಂತ ಹೇಳಿದರೆ ಭಾಳ ಪುಣ್ಯ ಕೊಡ್ತಾರೆ ಅಂತ ವಾದಿರಾಜರು ಹೇಳಿದ್ದಾರೆ.
ಲಕ್ಷ್ಮೀನಾರಾಯಣ. ಹ್ಞೂ ಹ್ಞೂ.
ಅದಕ್ಕೆ ಅದನ್ನು ಸ್ಮರಣೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತಾ
ನಿಮಗೂ ಧನ್ಯವಾದಗಳನ್ನ ಹೇಳ್ತೀನಿ. ಅವರು ಆಪರ್ಚುನಿಟಿ ಕೊಟ್ಟರು ನನಗೆ ರಮಾ ವಿಠಲು.
<laughs> ರಮಾ ವಿಠಲ್ ಅವರು. ಓಕೆ.
ಖಂಡಿತ ತುಂಬ ಧನ್ಯವಾದಗಳು.